ಈಗಾಗಲೇ ನಾವು ರಾಘವೇಂದ್ರ ಮಠ, ಸಭಾಭವನ ಹಾಗೆ ಅನ್ನಛತ್ರ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನು ಮುಗಿಸಿದ್ದೇವೆ. ರಾಘವೇಂದ್ರ ಮಠ ಮತ್ತು ಈ ಮುಖಮಂಟಪಕ್ಕೆ ಒಟ್ಟಿಗೆ 95 ಲಕ್ಷದಷ್ಟು ಖರ್ಚಾಗಿದೆ. ಹಾಗೆ ಅನ್ನಛತ್ರಕ್ಕೆ 55 ಲಕ್ಷದಷ್ಟು ಖರ್ಚಾಗಿದೆ. ಸಭಾಭವನಕ್ಕೆ 45 ಲಕ್ಷ, ಅಡುಗೆ ಮನೆ, ವಾಶ್ರೂಮ್ ಒಟ್ಟಿಗೆ 16 ಲಕ್ಷವನ್ನು ಖರ್ಚು ಮಾಡಿದ್ದೇವೆ. ಹಾಗೆ ರಾಜಗೋಪುರ ಆಗ್ತಾ ಇದೆ ನಮ್ಮ ಇದರಲ್ಲಿ, ಇದಕ್ಕೊಂದು 12 ಲಕ್ಷದಷ್ಟು ಖರ್ಚಾಗಿದೆ. ಒಟ್ಟು ಖರ್ಚು ಈಗಾಗಲೇ 2 ಕೋಟಿ 23 ಲಕ್ಷ ರೂಪಾಯಿ ನಾವು ಇದಕ್ಕೆ ಸಂಬಂಧಪಟ್ಟದನ್ನು ಖರ್ಚು ಮಾಡಿದ್ದೇವೆ. ಇನ್ನು ಉಳಿದ 2 ಕೋಟಿ 23 ಲಕ್ಷ ಆಗಿದೆ ಇಷ್ಟವರೆಗೆ ಆದ್ದು. ಇನ್ನು ಉಳಿದ ಕೆಲಸ ಅಂದರೆ ಸಭಾಭವನ, ಅನ್ನಛತ್ರ, ವಾಶ್ರೂಮ್, ಅಡಿಗೆ ಕೋಣೆಗೆ ಟೈಲ್ಸ್, ಪೇಂಟಿಂಗ್ ಇದೆಲ್ಲ ಬಾಕಿ ಇದೆ. ಇದಕ್ಕೊಂದು ಒಟ್ಟಿಗೆ ಒಂದು 35 ಲಕ್ಷ ನಮಗೆ ಇನ್ನು ಬೇಕೀಗ. ಭಕ್ತಾದಿಗಳಿಂದ ಇದನ್ನು ಹೆಚ್ಚಿನ ಒಂದು ನಾವು ಏನು ಧನಸಹಾಯ ಬರ್ಬೋದು ಅಂತ ಹೇಳಿ ನಿರೀಕ್ಷೆಯಲ್ಲಿ ಇದ್ದೇವೆ.
ಲಕ್ಷ ಆಗಿದೆ ಅಂತ ಹೇಳಿದಿರಲ್ಲ, ಇದರಿಂದ ಪಾವತಿಯಾದ ಖರ್ಚು ಅಂತ ಹೇಳುವುದಾ ನೀವು?
ಪಾವತಿಯಾದ ಖರ್ಚು. ಸಭಾಭವನಕ್ಕೆ ಇಂಟರ್ಲಾಕ್ ಹಾಕ್ತಾ ಇದ್ದೇವೆ, ಗ್ರನೈಟ್. ಹಾಗೆ ಅನ್ನಛತ್ರಕ್ಕೆ ಇದೊಂದು ಮುಗಿತದಂತ ನಮಗೆ ಭರವಸೆ ಇದೆ, ಹಾಕ್ತಾ ಇದ್ದೇವೆ. ಅನ್ನಛತ್ರದ್ದೆಲ್ಲ ಮತ್ತೆ ನಾವು ಮಾಡಬೇಕು.
ಸಭಾಭವನ ಎಷ್ಟು ಕೂತ್ಕೊಳ್ಳುವ
ಸಭಾಭವನ
ಕೂತ್ಕೊಳ್ಳುವ ಆಸನದ ವ್ಯವಸ್ಥೆ ಎಷ್ಟು?
ಒಂದು 600 ಚೇರ್ ಹಾಕ್ಬೋದು. ವಾಶ್ರೂಮ್ ಪ್ರತ್ಯೇಕ ಮಾಡಿದ್ದೇವೆ, ಗಂಡಸರಿಗೆ ಹೆಂಗಸರಿಗೆಲ್ಲ. ಅಡುಗೆ ಕೋಣೆ ಮಾಡಿದ್ದೇವೆ, ಅದಕ್ಕೆ ಟೈಲ್ಸ್ ಹಾಕಲಿಲ್ಲ, ಎಲ್ಲ ಪೂರ್ತಿ ಪೇಂಟಿಂಗ್ ಆಗಬೇಕು. ಅದಕ್ಕೆಲ್ಲ ಅದೇ ಅಂದಾಜು 35 ಲಕ್ಷ ಬೇಕಾಗ್ಬೋದು ಅಂತ ಹಾಗೆ ಹಾಕಿದ್ದೇವೆ.
ಅದೆಲ್ಲ
ಅದೇ ರಾಜಗೋಪುರಕ್ಕೆ ಪೇಂಟಿಂಗ್ ಎಲ್ಲ ಆಗಬೇಕಿನ್ನು, ಅದಕ್ಕೆ 35 ಲಕ್ಷ ನಮಗೆ ಈಗ ಬೇಕು.
ರಾಜಗೋಪುರ 10 ಲಕ್ಷದ್ದು ರಾಜಗೋಪುರ
ಮುಂದಿನ
ಸರ್ಕಾರದಿಂದ ಏನಾದರೂ ಪ್ರಾಪ್ತಿಯಾಗಿದೆ?
ಸರ್ಕಾರದಿಂದ ಏನೂ ಆಗಲಿಲ್ಲ. ತುಂಬ ನಿರೀಕ್ಷೆಯಲ್ಲಿದ್ದು ನಾವು ಒಂದು 25 ಲಕ್ಷ ಬರ್ತದೆ ಅಂತ. ಅಂತಿಮ ಹಂತದಲ್ಲಿ ಅದು ಯಾಕೋ ಗೊತ್ತಿಲ್ಲ, ಸಿಗಲಿಲ್ಲ.
ಗಳಿಂದ ದಾನಿಗಳಿಂದ ಬಂದ ಹಣ ಅದರಿಂದ ಮಾಡ್ತಾ ಬಂದೆವು ನಾವು.
ಮಠ 2005ರಿಂದ ಇಲ್ಲಿ ಮಠವನ್ನು ಸ್ಟಾರ್ಟ್ ಮಾಡಿದ್ದೇವೆ ನಾವು.
ನೀರು ಕೊಡಲ್ಲ.
ಆವಾಗಲೂ ಸ್ವಲ್ಪ ಜನದಿಂದ ಎಲ್ಲರ ಬೇಡಿಕೆಯ ಮೇರೆಗೆ ಅದನ್ನು ನಾವು ಆಗ ಮಾಡಿದ್ದು. ಅದು ಹಾಗೆ ದೊಡ್ಡ ದೊಡ್ಡದಾಗಿ ಒಂದು ಬ್ರಹ್ಮಕಲಶ ಆಯಿತು 12 ವರ್ಷ ಆಗುವಾಗ. ಒಂದು ಬ್ರಹ್ಮಕಲಶ ಮುಗಿದು ಪುನೊಂದು ಬ್ರಹ್ಮಕಲಶಕ್ಕೂ ಕೂಡ ನಾವು ಅದನ್ನು ಪುನಃ ಹಿಂದಿನದನ್ನು ತೆಗೆದು ಈಗ ಪುನಃ ವಸ್ತು ಮಾಡಿದ್ವಿ. ವಸ್ತು ಅಂತ ಹೇಳಿದರೆ ಅದೇ ಇದನ್ನು ಪರಿವರ್ತಿಸಿದ್ದು ನಾವು ಈಗ ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಉಂಟು. ನಾವು ಅದನ್ನು ಮಾಡಿದ್ದೇವೆ. ಈಗ ಪುನಃ ಒಂದು ಬ್ರಹ್ಮಕಲಶ ಕೂಡ ನಮ್ಮ ಕಣ್ಣೆದುರೇ ಬಂದಿದೆ. ಭಾಳ ಒಂದು ಸಂತೋಷದ ವಿಷಯ ನಮಗೆಲ್ಲರಿಗೂ ಕೂಡ. ಯಾಕಂತೇಳಿದರೆ ನ್ಯಾಷನಲ್ ಹೈವೇಯ ಹತ್ತಿರದಲ್ಲಿ ನಾನು ನೋಡಿದ್ರಲ್ಲಿ ಬ್ಯಾಂಗ್ಳೂರು ಟು ಭಟ್ಕಳದವರೆಗೂ ಕೂಡ ಇಷ್ಟು ನ್ಯಾಷನಲ್ ಹೈವೇ ಬದಿಯಲ್ಲಿದೆ ರಾಘವೇಂದ್ರ ಮಠ ಎಲ್ಲಿಯೂ ಕಾಣುವುದಿಲ್ಲ. ಅದು ನಮಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ನಾವು ಅದನ್ನು ನಮ್ಮಿಂದ ಸಣ್ಣ ಊರಾದರೂ ಇರುವುದು ಸ್ವಲ್ಪ ಜನ ಆದರೂ ಅದನ್ನು ಒಂದು ಮಾದರಿ ಮಠವನ್ನಾಗಿ ಮಾಡಬೇಕಂತ ನಮ್ಮೆಲ್ಲರ ಒಂದು ಆಸೆ. ಆದ್ದರಿಂದ ಹೆಚ್ಚಿನ ಜನಗಳೆಲ್ಲ ಕರೆದು ಇಲ್ಲಿ ಒಂದು ಭಾಳ ಚಂದದ ರೀತಿಯಿಂದ ನಾವು ಬ್ರಹ್ಮಕಲಶವನ್ನು ಮಾಡಬೇಕಂತ ನಾವು ತುಂಬ ಆಶೆಯನ್ನು ಇಟ್ಟುಕೊಂಡಿದ್ದೇವೆ. ಇಷ್ಟರವರೆಗೆ ನಾವು ಮಾಡಿದ್ದು ಯಾಕೆ ಅಂತೇಳಿದರೆ, ಊರಿನ ಭಕ್ತರು ಮತ್ತು ದೊಡ್ಡ ದೊಡ್ಡ ದಾನಿಗಳನ್ನೆಲ್ಲ ಹಿಡಿದು ಕೈಕಾಲು ಹಿಡಿದು ಇಷ್ಟು ಆಗುವಲ್ಲಿವರೆಗೆ ನಾವು ಅದನ್ನು ಮಾಡಿದ್ದೇವೆ. ಇನ್ನು ಬ್ರಹ್ಮಕಲಶ ಬಂದಾಯಿತು. ಇನ್ನೂ ಇಷ್ಟರವರೆಗೆ ಮಾಡಿದ್ದು ಕೂಡ ನಾವು ಕೆಲವು ಹಣ ಕೆಲವರ ಹತ್ರ ಅಡ್ವಾನ್ಸ್ ತಗೊಂಡು ನಿಮಗೆ ಮತ್ತೆ ಕೊಡ್ತೇವೆ, ಇಂಥದ್ದನ್ನೆಲ್ಲ ತಗೊಂಡು ನಾವು ಇಷ್ಟರವರೆಗೆ ಮಾಡಿದ್ದೇವೆ. ನಮ್ಮ ಈಗ ಮಾಧ್ಯಮದವರನ್ನು, ಮಾಧ್ಯಮದ ಮಿತ್ರರನ್ನು ನಾವು ಕರೆದದ್ದು ಯಾಕೆಂತ ಹೇಳಿದರೆ, ಇಷ್ಟರವರೆಗೆ ನಾವು ಮಾಡಿದ್ದೇವೆ, ಇನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಕಷ್ಟ ಉಂಟು ಅಂತ ಹೇಳಿದರೆ ಅದು ನಮಗೆ ಮಾತ್ರ ಕಷ್ಟ ಉಂಟು. ಅದು ಕಷ್ಟ ಇಲ್ಲ ಇದ್ದದ್ದು ಯಾರಿಗೆ ಅಂತ ಹೇಳಿದರೆ ಮಾಧ್ಯಮದವರಿಗೆ ಮಾತ್ರ. ಯಾಕಂತ ಹೇಳಿದರೆ ನೀವು ನಮಗೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟರೆ ಈ ನಮ್ಮ ಇನ್ನು ಎಷ್ಟು ಕೋಟಿ ಆಗಬೇಕು ಅದನ್ನೆಲ್ಲ ಭರ್ತಿ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಉಂಟು. ನಿಮ್ಮ ಸಹಕಾರ ನಮಗೆ ಒಳ್ಳೆಯ ರೀತಿಯಲ್ಲಿ ಸಿಗ್ತದೆ ಎಂಬ ಭಾವನೆಯಿಂದ ನಾವು ನಿಮ್ಮೆಲ್ಲರನ್ನು ಕರೆದಿದ್ದೇವೆ. ಹಾಗೆ ನಾವು ನಾಳ್ದು ಬ್ರಹ್ಮಕಲಶಕ್ಕೆ ನಮ್ಮಿಂದ ಆಗುವಂಥ ಎಲ್ಲ ಕೆಲಸಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. ಹಾಗೆ ನಾಳ್ದು ಬ್ರಹ್ಮಕಲಶ ಶುರುವಾದ್ದರಿಂದ ಮುಗಿಯುವ ತನಕ ನಾವು ಎಲ್ಲ ಬಂದಂಥ ಎಲ್ಲ ಜನಗಳಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮತ್ತು ಪ್ರತಿ ದಿವಸ ವೈದಿಕ ವಿಚಾರದಲ್ಲಿ ವೈದಿಕ ಡಿಪಾರ್ಟ್ಮೆಂಟಿನವರಿದ್ದಾರೆ, ಅದರ ಸಂಚಾಲಕರಿದ್ದಾರೆ, ಅವರೆಲ್ಲ ಅದನ್ನೆಲ್ಲ ಪ್ರತಿದಿನ ಅಚ್ಚುಕಟ್ಟಾಗಿ ಅವರು ಮಾಡ್ತಾರೆ. ಪ್ರತಿ ದಿವಸ ಕೂಡ ಭಜನೆಗಳುಂಟು. ಈ 3 ದಿವಸದಲ್ಲಿ ಕೂಡ ಭಜನೆಗಳುಂಟು. ಭಜನೆಗಳು ಎಷ್ಟಂತ ಹೇಳಿದರೆ ಅದು ಕಂಟಿನ್ಯೂಸ್ ಬೆಳಿಗ್ಗೆ
7ರಿಂದ
7ರಿಂದ 11ರ ತನಕ, ಮಧ್ಯಾಹ್ನ 12ರಿಂದ ಮಧ್ಯಾಹ್ನ
ಮಧ್ಯಾಹ್ನ 2ರಿಂದ 4ರವರೆಗೆ, 2ರಿಂದ 4ರವರೆಗೆ
2ರಿಂದ 4.
2ರಿಂದ 4ರವರೆಗೆ ಪ್ರತಿ ದಿವಸ ಹಾಗೆ ಭಜನೆಗಳು ಉಂಟು. ಒಟ್ಟಿಗೆ ಒಂದು 30
30 ತಂಡಗಳು.
ಒಂದು ದಿನಕ್ಕೆ 7 ತಂಡ, ಒಂದು ದಿನಕ್ಕೆ 7 ದಿನ.
ತಂಡಗಳು, ಪರಿಣಿತ ತಂಡಗಳು, 30 ಭಜನಾ ಮಂಡಳಿಗಳು ಇಲ್ಲಿ ಬರ್ತಾರೆ. ಅವರಿಗೆ ಬಂದಂಥವರಿಗೆಲ್ಲ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಯಾರಿಗೂ ಕೂಡ ತೊಂದರೆ ಆಗದಾಗೆ ಬಂದವರನ್ನು ಅಷ್ಟು ಪ್ರೀತಿಯಿಂದ ಕರೆದು ಒಳಗೆ ಕರೆದು ಅವರಿಗೆ ಬಾಯಾರಿಕೆ ಕೊಟ್ಟು ಅವರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ನಾವು ಹಿಂದೆ ಮಾಡಿಕೊಂಡು ಅದನ್ನು ಸರಿ ಮಾಡ್ತಾ ಹೋಗ್ತಾ ಇದ್ದೇವೆ. ವೇದಿಕೆ ವಿಚಾರದಲ್ಲಿ ಬಾಕಿ ಒಳಗಿನ ವಿಚಾರಗಳೆಲ್ಲ ಅದಕ್ಕೆಲ್ಲ ನಮ್ಮ ಹರೀಶಣ್ಣನವರಿದ್ದಾರೆ, ಅವರೆಲ್ಲ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ಅವರು ಮಾಡ್ತಾ ಇದ್ದಾರೆ. ನಾವು ಬಂದಂಥವರಿಗೆ ಎಲ್ಲಿಯೂ ಕೂಡ ಕೊರತೆಗಳಾಗದಂತೆ ನಾವು ನೋಡಿಕೊಂಡು ಇದ್ದೇವೆ. ನಮ್ಮ ನಿರೀಕ್ಷೆ ಏನಂತ ಹೇಳಿದರೆ, ಪ್ರತಿ ದಿವಸಕ್ಕೆ 3ರಿಂದ ಒಂದು 5,000 ಜನ ಪ್ರತಿ ದಿವಸ ಕೂಡ ನಮ್ಮಲ್ಲಿಗೆ ಬರ್ತಾರೆ ಅಂತ ಎಂಬ ಒಂದು ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ವಿಶ್ವಾಸ ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ನಾವು
ಇವಾಗ ಸೌಂಡ್ ಒಂಚೂರು, ಇವಾಗ ಸೌಂಡ್ ಇವಾಗ
ಒಂಚೂರು
ರೆಡಿ ಮಾಡಿಕೊಂಡಿದ್ದೇವೆ.
ಡಿಸ್ಟರ್ಬ್ ಆಗ್ತದೆ.
ಚೂರು ಉಂಟವ, ಒಂಚೂರು ಕೆಲಸ ಆಗ್ತಾ ಉಂಟು.
ಯಾಕಂತೇಳಿದರೆ ಇಲ್ಲಿ ಜಾಗ ಸ್ವಲ್ಪ ಇರುವುದಾದರೂ ಆ ಸ್ವಲ್ಪ ಜಾಗದಲ್ಲಿ ವ್ಯವಸ್ಥಿತವಾಗಿ ನಾವು ಮಾಡಲಿಕ್ಕೆ ನಾವು ತುಂಬ ಪ್ರಯತ್ನವನ್ನು ಮಾಡ್ತೇವೆ.
ಅಲ್ಲಿ.
ಸಭಾಭವನದಲ್ಲಿ ಪ್ರತಿ ದಿವಸ ಕೂಡ ಸಭಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲ ಪ್ರತಿ ದಿವಸ ಕೂಡ ಉಂಟು. ಅದನ್ನು ಕೂಡ ನಾವು ಒಳ್ಳೆ ಒಳ್ಳೆಯ ಉಪನ್ಯಾಸಕರನ್ನೆಲ್ಲ ನಾವು ಕರೆದಿದ್ದೇವೆ. ಜನಗಳಿಗೆ ಬೇಕಾದಂಥ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದೇವೆ. ಅದರಲ್ಲಿಯೂ ಕೂಡ ಅದರ ಕೆಳಗೆ ನಾವು ಅನ್ನಛತ್ರವನ್ನು ಕೂಡ ಮಾಡಿದ್ದೇವೆ. ಅನ್ನಛತ್ರದಲ್ಲಿ ಜಾಗ ಸ್ವಲ್ಪ ಇರ್ಬೋದು, ಆ ಸ್ವಲ್ಪ ಜಾಗದಲ್ಲಿ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಹೆಂಗಸರಿಗೆ ಬೇರೆ ಮತ್ತು ಜೆಂಟ್ಸಿಗೆ ಬೇರೆ ಮತ್ತು VVIPಗಳು ಬಂದರೆ ಅದಕ್ಕೂ ಕೂಡ ಒಂದು ವ್ಯವಸ್ಥೆಗಳನ್ನೆಲ್ಲ ಮಾಡಿ ಬಂದವರಿಗೆ ಒಂದು ವ್ಯವಸ್ಥಿತವಾಗಿ ನಾವು ವ್ಯವಸ್ಥೆಗಳನ್ನು ಮಾಡಿ ಅವರು ಇಲ್ಲಿಂದ ಹೋಗುವಾಗ ಓ ಆಗ್ಬೋದು, ರಾಘವೇಂದ್ರ ಮಠದಲ್ಲಿ ಬ್ರಹ್ಮಕಲಶ ಭಾಳ ಅಚ್ಚುಕಟ್ಟಾಗಿದೆ ಅಂತ ಆ ಹೆಸರನ್ನು ನಾವು ತೆಕ್ಕೊಳ್ಬೇಕಂತ ಭಾಳ ಆತುರದಿಂದ ಇದ್ದೇವೆ.
ಮುಖ್ಯ
ಖಂಡಿತವಾಗಿಯೂ ನಾವು ಇದನ್ನು ಮಾಡ್ತಾ ಇದ್ದೇವೆ. ಈ ಬ್ರಹ್ಮಕಲಶದಲ್ಲಿ ಇಷ್ಟು ಜನ ಬರುವಾಗ ನೀರಿನ ವ್ಯವಸ್ಥೆ ಭಾಳ ಪ್ರಾಮುಖ್ಯತೆದ್ದು. ಅದು ಕೂಡ ನಾವು ನೀರಿನ ವ್ಯವಸ್ಥೆಗೂ ಬೇಕಾದಷ್ಟು ಡ್ರಮ್ಗಳನ್ನೆಲ್ಲ ಈಗಲೇ ರೆಡಿ ಮಾಡ್ತಾ ಇದ್ದೇವೆ ನೀರು ಸ್ಟಾಕ್ ಮಾಡಲಿಕ್ಕೆ. ಅದಲ್ಲದೆ ಪಂಪು ಗಿಂಪು ಮತ್ತು ಈ ಟ್ಯಾಪ್ಗಳನ್ನೆಲ್ಲ ಮಾಡಲಿಕ್ಕೆ ಎಲ್ಲ ವ್ಯವಸ್ಥಿತಗಳು ಕೂಡ ಅಚ್ಚುಕಟ್ಟಾಗಿ ಆಗ್ತಾ ಉಂಟು. ಅಲ್ಲಿ ಎಲ್ಲಕ್ಕಿಂತ ದೊಡ್ಡದು ಯಾವುದಂತ ಹೇಳಿದರೆ ಬಂದವರಿಗೆ ಇಲ್ಲಿ ಶೌಚಾಲಯದ ವ್ಯವಸ್ಥೆ, ಅದು ನಿಜವಾಗಿ ಭಾಳ ಅಗತ್ಯ. ಅದನ್ನು ಕೂಡ ನಾವು ಪುರುಷರಿಗೆ ಬೇರೆ, ಮಹಿಳೆಯರಿಗೆ ಬೇರೆ, ಅದು ಬೇರೆ ಬೇರೆ ವ್ಯವಸ್ಥೆ ಶೌಚಾಲಯಗಳನ್ನು ಕೂಡ ನಾವು ಮಾಡಿ ಅದಕ್ಕೆ ಮೊದಲೇ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾ ಇದ್ದೇವೆ.
ಅಕೀರಿಯ ದಿವಸ ನಮ್ಮ ಲೆಕ್ಕದಲ್ಲಿ ಒಂದು 10,000 ಜನ ಬರ್ಬೋದು ಎಂಬ ಒಂದು ನಿರೀಕ್ಷೆಯಲ್ಲಿದ್ದೇವೆ ನಾವು. ಖಂಡಿತವಾಗಿಯೂ ಬಂದರೂ ಕೂಡ ನಾವು ಅದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಬಂದವರಿಗೆ ಯಾವ ಒಂದು ಕೊರತೆ ಆಗದಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಬ್ರಹ್ಮಕಲಶ ಕಮಿಟಿದ್ದಾಗಿರ್ತದೆ. ಹಾಗೂ ರಾಘವೇಂದ್ರ ಮಠದ ಭಕ್ತರೇ ಎಲ್ಲರೂ ಬರುವುದರಿಂದ ಎಲ್ಲಿಯೂ ಕೂಡ ನಮಗೆ ತೊಂದರೆ ಆಗಲಿಕ್ಕಿಲ್ಲ ಅಂತ ಒಂದು ಭಾವನೆ ನಮ್ಮಲ್ಲಿ ಖಂಡಿತವಾಗಿಯೂ ಉಂಟು. ಆದ್ದರಿಂದ ಇನ್ನೂ ಬೇರೆ ಏನಾದರೂ ವ್ಯವಸ್ಥೆಗಳಾಗಬೇಕಿದ್ರೆ, ಇನ್ನೂ ಯಾವುದಾದ್ರೂ ನಮ್ಮಲ್ಲಿ ಕೊರತೆಗಳಿದ್ದರೆ ಅದನ್ನು ನೀವು ನಮಗೆ ಸೂಚಿಸಿದರೆ ಖಂಡಿತವಾಗಿ ಅದನ್ನು ನಾವು ನಾಳೆ ದಿನ ಮೊದಲೇ ಅದನ್ನು ಭರ್ತಿ ಮಾಡಿ ಎಲ್ಲ ಅಚ್ಚುಕಟ್ಟಾಗಿ ಆಗುವಂತೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅಂತ ನಿಮ್ಮ ಹತ್ರ ಹೇಳ್ತೇವೆ.
ಏಪ್ರಿಲ್ 1ನೇ ತಾರೀಕಿಗೆ ಹೊರೆಕಾಣಿಕೆ ಅಂತ ಇಟ್ಟುಕೊಂಡಿದ್ದೇವೆ, ಒಂದೇ ದಿನ. ಇದು ಶಾಂತಿನಗರ ಮಹಾವಿಷ್ಣು ದೇವಸ್ಥಾನದಿಂದ ಒಂದು ಬರ್ತಾ ಇರ್ತಾರೆ, ಒಂದು ನಮ್ಮ ಸಹಸ್ರಲಿಂಗ ದೇವಸ್ಥಾನದಿಂದ ಬರ್ತಾ ಇದ್ದಾರೆ. ಅವರು ಇಲ್ಲಿ ನಾವು ಸ್ವಾಗತಿಸುವ ಕಾರ್ಯಕ್ರಮ. ಹಾಗೆಯೇ ಹೊರೆಕಾಣಿಕೆ ಬೇರೆ ಬೇರೆ ಕಡೆಯಿಂದ ಈಗಲೇ ನಮ್ಮ ಕಾರ್ಯಕರ್ತರು ಪ್ರವೃತ್ತರಾಗಿದ್ದಾರೆ, ಹೆಚ್ಚು ಸಂಖ್ಯೆಯಲ್ಲಿ ಬರ್ತದೆ ದೇವಸ್ಥಾನಗಳಿಂದ. ಹಾಗೆ 4ನೇ ತಾರೀಕಿಗೆ ವಿಶೇಷವಾಗಿ ನಮ್ಮ ಮಂತ್ರಾಲಯದ ಗುರುಗಳು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ತಾನೇ ಹೋಗಿ ಆಮಂತ್ರಣ ಕೊಟ್ಟು ಅವರನ್ನು ಕರೆದಿದ್ದೇವೆ. ಅದು ಕೂಡ ಒಂದು ವಿಶೇಷ ಅಂತ ಹೇಳ್ತಾ ಇದ್ದೇನೆ. ಮಂತ್ರಾಲಯ ಗುರುಗಳನ್ನು ನಾವು ನಮ್ಮ ಸಹಸ್ರಲಿಂಗ ದೇವಸ್ಥಾನದಿಂದ ಭವ್ಯ ಮೆರವಣಿಗೆಯಲ್ಲಿ ಕರ್ಕೊಂಡು ಬರಬೇಕಂತ ಆಲೋಚನೆ ಹಾಕಿದ್ದೇವೆ. ನೋಡಬೇಕು ಹೇಗೆ ಆಗ್ತದೆ ಅದು ಅಂತ. ಒಂದು ಪೇಟೆಗೆ ಬಂದು ಭವ್ಯ ಮೆರವಣಿಗೆಯಲ್ಲಿ ಅವರನ್ನು
ರಾಘವೇಂದ್ರ ಮಠದ ಪ್ರಮುಖ ಆಕರ್ಷಣೆ ಅಂತ ಹೇಳಿದರೆ ನಮ್ಮದು ರಾಜಗೋಪುರ. ಅದು ತಂಜಾವೂರು ಸ್ಟೈಲ್ನಲ್ಲಿ ಮಾಡಿದ್ದೇವೆ. ಜನಗಳೆಲ್ಲ ಅದನ್ನು ನೋಡಿ ಒಂದು ಭಾಳ ಸಂತೋಷ ಪಡಲಿಕ್ಕೆ ನಾಳೆ ದಿವಸ.
ನೀವೇನು ಹೇಳಿ,
ರಾಘವೇಂದ್ರ ಸ್ವಾಮಿಗಳು ಈ ಹಿಂದೆ ನಾವು ಅವರಲ್ಲಿ ಮುಖತಃ ಮಾತಾಡಿದಂತೆ ಏಪ್ರಿಲ್ 3ನೇ ತಾರೀಕಿಗೆ ಸಂಜೆ 3 ಗಂಟೆಗೆ ಇಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ. ಆದ್ದರಿಂದ ಸಹಸ್ರಲಿಂಗೇಶ್ವರ ದೇವರ ಎದುರುಗಡೆಯಿಂದ ಊರಿಗೆ ಒಂದು ಮೆರವಣಿಗೆಯಲ್ಲಿ ಅವರನ್ನು ಕರ್ಕೊಂಡು ಹೋಗಿ ರಾಘವೇಂದ್ರ ಮಠಕ್ಕೆ ಕರ್ಕೊಂಡು ಬರುವಂಥ ವ್ಯವಸ್ಥೆ ಆಗಬೇಕು ಅಂತ ಮಾತಾಡಿದ್ದೇವೆ. ಅದು ಅದ್ಧೂರಿಯ ಮೆರವಣಿಗೆಯಲ್ಲಿ ಅವರನ್ನು ಕರ್ಕೊಂಡು ಬರುವಂತಹ ವ್ಯವಸ್ಥೆ ಆಗಬೇಕು ಅಂತ ಸಂಜೆ 3ನೇ ತಾರೀಕು ಸಂಜೆ 3.
3 ತಾರೀಕಿಗೆ ಸಂಜೆ.
ಧಾರ್ಮಿಕ ಸಭೆ ಸ್ಟಾರ್ಟ್ ಆಗುವ ಮೊದಲು.
ದೇವಸ್ಥಾನ ಪಾರ್ಕಿಂಗ್ ವ್ಯವಸ್ಥೆ ತಗೊಂಡು ಪಾರ್ಕಿಂಗ್ ವ್ಯವಸ್ಥೆ ಸದ್ಯಕ್ಕೆ ನಾವು ಇದೆ ಇಲ್ಲೆಲ್ಲ ನಮ್ಮ ಪಂಪಿನವರ ಹತ್ರ ಅವರ ಹತ್ರ ಎಲ್ಲ ಕೇಳಿ ಸದಾ ಬೇಕಾದಷ್ಟು ಮಟ್ಟಿಗೆ ಇಲ್ಲಿ ಮಾಡ್ಬೋದು.
ಅದೇ ಅದೇ.
ಮತ್ತು NHನವರು ಕೂಡ ಸಹಕಾರ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಸಹಕಾರ ಕೊಡ್ತಾರೆ,
ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅವರು ಅದನ್ನು ಸಮತಟ್ಟು ಮಾಡಿಕೊಟ್ಟು ಅಲ್ಲಿ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಸಾಧಾರಣ ಪಾರ್ಕಿಂಗ್ ಅಂತ ಹೇಳಿದರೆ ಹಳೆ ಸೇತುವೆ ಉಂಟು. ಹಳೆ ಸೇತುವೆ ಸೈಡಿಗೆ ಫುಲ್ಲು ಪಾರ್ಕಿಂಗ್ ವ್ಯವಸ್ಥೆ ಉಂಟು. ಅದು ಮತ್ತು ಈ ಸೈಡಿಗೂ ಸರ್ವಿಸ್ ರೋಡ್ ಒಂದು ಬರ್ತದೆ. ಆ ಸರ್ವಿಸ್ ರೋಡಲ್ಲಿ ಸ್ವಲ್ಪ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಉಂಟು. ಆದ ಕಾರಣ ಪಾರ್ಕಿಂಗ್ ವ್ಯವಸ್ಥೆ ಸಾಧಾರಣ ಮಟ್ಟಿಗೆ ತುಂಬ ಜಾಗ ಇಲ್ಲ, ಆದರೆ ಇದ್ದ ಜಾಗದಲ್ಲಿ ಸಾಧಾರಣ ಸುಧಾರಿಸ್ಕೊಂಡು ಹೋಗ್ಬೋದು ಅಂತೇಳಿ ನಮ್ಮದೊಂದು ಅನಿಸಿಕೆ.
ತುಂಬ ಕಷ್ಟ ಆಗಲಿಕ್ಕಿಲ್ಲ.
ಮತ್ತು ಹೆಚ್ಚು ಬಂದರೆ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಇದೆ, ಒಂದು ಸೇತುವೆ ಮಾತ್ರ ಅಲ್ಲ ಇರುವಂಥದ್ದು.
ಹಾಂ,
ಒಂದು
ಅಲ್ಲಿ ನಾವು ವ್ಯವಸ್ಥಾಪಕರಲ್ಲಿ ಮಾತಾಡಿದ್ದೇವೆ.
ಸಂಜೆ ಹೊತ್ತಾದ ಕಾರಣ ಏನಿದು ಆಗಲಿಕ್ಕಿಲ್ಲ.
ಅದು ಮಾಡ್ಬೋದು.
ಧಾರ್ಮಿಕ ಕ್ಷೇತ್ರದಲ್ಲಿ ಆದಷ್ಟು ಅನ್ನದಾನ ಆದಷ್ಟು ಆ ಕ್ಷೇತ್ರ ಬೆಳಗ್ತದೆ ಅಂತ ಲೆಕ್ಕ. ಆದ್ದರಿಂದ ಬೆಳಗ್ಗಿನ
ಉಪಹಾರ
ಉಪಹಾರ ಮತ್ತು ಮಧ್ಯಾಹ್ನ ಊಟ, ಹಾಗೆ ಸಂಜೆ ಫಲಹಾರ, ಹಾಗೆ ರಾತ್ರಿ ಊಟ, ಈ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದೇವೆ. ಅಚ್ಚುಕಟ್ಟಾಗಿ ನೆರವೇರಿಸುವಂಥದ್ದು ಎಲ್ಲರ ಸಹಕಾರದಿಂದ ಆಗಬೇಕನ್ನೋದು ಮುಖ್ಯ ಕರ್ತವ್ಯ.
ಇಲ್ಲಿ ಅಂಬಾಭವಾನಿ ದೇವಿ ಆರಾಧನೆ ಒಂದು ಇದೆ ಕ್ಷೇತ್ರದಲ್ಲಿ. ಅದು ಯಾವ ಸ್ವರೂಪದಲ್ಲಿ ಇರ್ತದೆ? ಗರ್ಭಗುಡಿ ಒಳಗಡೆನಾ ಅಲ್ಲ ಅದಕ್ಕೆ ಪ್ರತ್ಯೇಕ ಒಳಗಡೆ?
ಗರ್ಭಗುಡಿ ಒಳಗಡೆ.
ಅಲ್ಲಲ್ಲ,
ಗರ್ಭಗುಡಿ ಅಂತ ಹೇಳಿದರೆ ಗರ್ಭಗುಡಿ ಒಳಗೆ ರಾಯರ್ದು ಮೂರ್ತಿ, ಅದರ ಹೊರಗಡೆ ಒಂದು ಮಂಟಪ ಇಟ್ಟು ಅದರಲ್ಲಿ
ಹೌದು,
ಮಂಟಪ ಆಗಿ ಬೆಳ್ಳಿಯ ಒಂದು ವಿಗ್ರಹ, ಬೆಳ್ಳಿಯ ವಿಗ್ರಹ.
ಬಲಬದಿಗೆ
ರಾಘವೇಂದ್ರ ಮಠದ ಒಳಗೆ ಆಗ್ತದೆ.
ಒಳಗೆ
ಅಲ್ಲ, ಮಠದ ಒಳಗಡೆ ಗರ್ಭಗುಡಿಯಿಂದ ಹೊರಗಡೆ
ಹೊರಗಡೆ ಮಠದ
ಹೌದು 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 ಹೌದು.
ವಿಗ್ರಹ.
ಪ್ರಶ್ನೆ ಚಿಂತನೆಯಲ್ಲಿ ಹಾಗೆ
ಒಳಗಡೆ
ಪ್ರಶ್ನೆ ಚಿಂತನೆಯಲ್ಲಿ ಬಂದ ಪ್ರಕಾರದಲ್ಲಿ ಗರ್ಭಗುಡಿಗೆ ತಾಗಿಯೇ ಅಂಬಾಭವಾನಿಯನ್ನು ಆರಾಧನೆ ಮಾಡುವಂತಹ
ಬಂದದ್ದು.
ಆರಾಧನೆ.
ಸಂಕಲ್ಪ.
ದೇವಿಯನ್ನು ಇದು ಮಾಡಿಕೊಂಡು ಸುತ್ತು ಬಂದು ರಾಯರನ್ನು ನೋಡಬೇಕು ಅಂತ ಹಾಗೆ ಆ ದೃಷ್ಟಿಯಲ್ಲಿ.
ಹೌದು,
ಅಂದರೆ ಮೂಲ ಗುಡಿ ಗರ್ಭಗುಡಿಯಿಂದ ವಿಭಿನ್ನ ಸ್ಥಳದಲ್ಲಿ ಮಾಡುವುದಾ?
ರಾಯರ ಬಲಬದಿ,
ಅಲ್ಲಿಯೇ ಬಲಬದಿಯಲ್ಲಿ
ಅಲ್ಲೇ ಬಲಬದಿಯಲ್ಲಿ ಮಂತ್ರಾಲಯದಲ್ಲಿ ಮಂಚಾಲಮ್ಮ ಹೇಗೆ ತಾಗಿ ಇದೆಯೋ ಅದೇ ರೀತಿಯಲ್ಲಿ ಇಲ್ಲಿ ಅಂಬಾಭವಾನಿ ಅಂತ ಹೇಳಿ.
ರಾಯರ ಪಾಣಿಪೀಠಕ್ಕಿಂತ ಮೇಲೆ.
ವೈದಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದೆಲ್ಲ ಆಮಂತ್ರಣ ಇದೆ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೂಡ ಹಾಕಿದ್ದೇವೆ. ಶಿವದೂತುಗಳಿಗೆ ನಾಟಕ ಒಂದನೇ ದಿನ, ದೇವಿ ಮಹಾತ್ಮೆ ಆಟ, ಹಾಗೆ ಹರಿಕತೆ, ಶ್ರೀರಾಯರ ಹರಿಕತೆ, ಅದರ ಮಧ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಅದೇ 1ನೇ ತಾರೀಕಿಗೆ ಸುಬ್ರಹ್ಮಣ್ಯ ಮಠಾಧೀಶರು ಬರ್ತಾರೆ.
ಸ್ವಾಮಿ
ಹಾಗೆ ಆ ದಿನ ಮತ್ತು ಚಿತ್ರಾಪುರ ಮಠಾಧೀಶರು ಬರ್ತಾರೆ. ಆ ದಿನ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಶಾಸಕರು ಅಶೋಕ್ ಕುಮಾರ್ ರೈಯವರು ವಹಿಸಿಕೊಂಡು ಧಾರ್ಮಿಕ ಉಪನ್ಯಾಸ ನೀಡಲಿಕ್ಕೆ ಉಡುಪಿ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕರು ಶ್ರೀಮತಿ ಅರ್ಪಿತಾ ಪ್ರಶಾಂತ್ ಶೆಟ್ಟಿ ಅವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ವೇದಮೂರ್ತಿ ದೇವಿಪ್ರಸಾದ್ ಅಸ್ರನವರು ಕಟೀಲ್ನವರು ಬರ್ತಾರೆ.
ಕಟೀಲ್
ಪಿ ಶಾಂಭಟ್ IAS ಸದಸ್ಯರು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದವರು ಬರ್ತಾರೆ. ಮತ್ತೊಬ್ಬರು ಜ್ಯೋತಿಷ ಹಾಗೂ ವಾಸ್ತುತಜ್ಞರು ಬೆಂಗಳೂರಿನವರು ಸಾಗರ್ ಸೆಂಥಿಲ್ ಅಂತ ಬರ್ತಾ ಇದ್ದಾರೆ. ವೆಂಕಟರಮಣ ದೇವಸ್ಥಾನದ ಆಡಳಿತ ಮುಕ್ತರು ಶ್ರೀ ಗಣೇಶನೆಯವರು ಬರ್ತಾ ಇದ್ದಾರೆ. ಪುತ್ತೂರು GL ಆಚಾರ್ಯ ಜ್ಯುವೆಲರ್ಸ್ನ ಬಲರಾಮಾಚಾರ್ಯವರು ಬರ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ನಿರ್ದೇಶಕರಾದ ಪ್ರವೀಣ್ ಕುಮಾರ್ ಬರ್ತಾ ಇದ್ದಾರೆ. ಮತ್ತು ಸ್ಥಳೀಯರಾದ ದಂತ ವೈದ್ಯರು ರಾಜಾರಾಮ್ KB ಅವರು ಬರ್ತಾರೆ.
ವೈದ್ಯರ
ಕೃಷ್ಣರಾಜ್ ಉದ್ಯಮಿಗಳು ಉಪ್ಪಿನಂಗಡಿ ಅವರು ಬರ್ತಾರೆ. ಗೌರವ ಉಪಸ್ಥಿತಿಯಾಗಿ ಮಠದ ನಮ್ಮ ಸ್ಥಾಪಕ ಅಧ್ಯಕ್ಷರು ಎ ಜಗಜೀವನ್ ರೈಗಳು ಮತ್ತು ಉದ್ಯಮಿಗಳಾದ ವಿದ್ಯಾಧರ ಜೈನ್ ಬರ್ತಾರೆ. ಹುಣಸೂರಿಂದ ಶ್ರೀಕೃಷ್ಣ ಟ್ರೇಡರ್ಸ್ನ ಮಾಲಕರಾದ ಕೃಷ್ಣ ಟಿ ಅವರು ಬರ್ತಾ ಇದ್ದಾರೆ. ನೆಕ್ಕಿಲಾಡಿಯ ಮೊಸರು ಕುಡಿಕೆ ಉತ್ಸವ ಸಮಿತಿ ಅಧ್ಯಕ್ಷರು ಸ್ವರ್ಣೇಶ್ವರ್ ಇರ್ತಾರೆ. ನೆರಿಯದವರು ಪೂವಪ್ಪ ಪೂಜಾರಿ ಅವರು ಇರ್ತಾರೆ. ಕಾಳಿಕಾಂಬ ಭಜನಾ ಮಂಡಳಿಯ ಅಧ್ಯಕ್ಷರು ಶರತ್ ಕೋಟೆ ಅವರು ಇರ್ತಾರೆ ಅದೇನ. ಹಾಗೆ ಮತ್ತೊಂದು ಎಡ್ನೀರ್ನವರು ಬರ್ತಾ ಇರ್ತಾರೆ. ಅಧ್ಯಕ್ಷತೆಯನ್ನು ಹರೀಶ್ ಪೂಂಜರ ಆ ದಿನ.
ಹಾಗೆಯೇ ನಮ್ಮ ನೂತನ ಸಭಾಭವನದ ಉದ್ಘಾಟನೆ ಮಾಡಲಿಕ್ಕೆ ಶಶಿಧರ್ ಶೆಟ್ಟಿ ನವಶಕ್ತಿಯ ಅಧ್ಯಕ್ಷರು ತುಳುಕೂಟ ಅವರು ಬರ್ತಾ ಇದ್ದಾರೆ. ಧಾರ್ಮಿಕ ಉಪನ್ಯಾಸ ನೀಡಲಿಕ್ಕೆ ಪಂಜರ ಭಾಸ್ಕರ ಭಟ್ ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಹೊರನಾಡು ಕ್ಷೇತ್ರದ ಧರ್ಮದರ್ಶಿಗಳು ಶ್ರೀ ಭೀಮೇಶ್ವರ ಜೋಶಿಯವರು, ಹಾಗೆಯೇ ಬೇರೆ ಬೇರೆ ಮುಖ್ಯ ಅತಿಥಿಗಳಿರ್ತಾರೆ, ಗೌರವ ಉಪಸ್ಥಿತಿಗಳಿರ್ತಾರೆ.
ಭೀಮೇಶ್ವರ ಅನ್ನಛತ್ರ
ಅನ್ನಛತ್ರದ್ದು 31ಕ್ಕೆ ಮಾಡ್ತಾ ಇದ್ದೇವೆ.
ಅದನ್ನು
ಫಸ್ಟಿಗೆ ಇಟ್ಟಿದ್ದೆ, ಸಾರಿ ಬಿಟ್ಟು ಹೋಯ್ತು ನನಗೆ.
ಅನ್ನಛತ್ರ ಉದ್ಘಾಟನೆ
31ಕ್ಕೆ ತೋರಣ ಮುಹೂರ್ತವನ್ನು ಪುತ್ತೂರು ರಾಘವೇಂದ್ರ ಮಠದ ಕಲ್ಲಾರೆಯವರು ಶ್ರೀ ವೇದಮೂರ್ತಿ ರಾಘವೇಂದ್ರ ಉಡುಪರು ಮುಖ್ಯ ಅರ್ಚಕರು ಅವರಿಂದ ನಾವು ನೆರವೇರಿಸ್ತಾ ಇದ್ದೇವೆ. ಹಾಗೆ ಸಂಜೆ 5:15 ಅನ್ನಛತ್ರ ಉದ್ಘಾಟನೆ ಯೋಗೇಂದ್ರ ಭಟ್ ಮುಖ್ಯ ಅರ್ಚಕರು ಶ್ರೀಕೃಷ್ಣ ಬೃಂದಾವನ ನ್ಯೂ ಜೆರ್ಸಿ USA ಅವರಿಂದ ಮಾಡೋದು. ಯಾಕೆ ಇಟ್ಕೊಂಡಿದ್ದಾರೆ?
31ಕ್ಕೆ
31ನೇ ತಾರೀಕು.
ಅವರು 30ಕ್ಕೆ ಬರೋದು, 31ಕ್ಕೆ ಇಲ್ಲಿರ್ತಾರೆ, 1 ತಾರೀಕು ಪುನಃ ಅಮೆರಿಕಕ್ಕೆ ಹೋಗ್ತಾರೆ. ನಮ್ಮ ಅವರ ಇದಕ್ಕೆ ಬೇಕಾಗಿ ಆ ದಿವಸ ಇಟ್ಕೊಂಡಿದ್ದೇವೆ ನಾವು. ಮತ್ತು 1ಕ್ಕೆ ಹೇಗೂ ಅನ್ನಪ್ರಸಾದ ಸ್ಟಾರ್ಟ್ ಆಗ್ತದೆ, ಅನ್ನಛತ್ರ ಮೊದಲ ದಿವಸ ಮಾಡುವ ಅಂತ. ಮತ್ತು 3 ತಾರೀಕಿಗೆ ಉಡಿಯು ಸಂಸ್ಥಾನದ ಸ್ವಾಮೀಜಿಯವರು ಬರ್ತಾರೆ. ಸಂಸದರು ಮಂಗಳೂರು ಲೋಕಸಭಾ ಕ್ಷೇತ್ರದ ನಳಿನ್ ಕುಮಾರ್ ಇರ್ತಾರೆ. ರಾಜಗೋಪುರ ಉದ್ಘಾಟನೆಯನ್ನು ಶ್ರೀ ಕ್ಷೇತ್ರದ ಹರ್ಷೇಂದ್ರ ಕುಮಾರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಧಾರ್ಮಿಕ ಉಪನ್ಯಾಸ ನೀಡಲಿಕ್ಕೆ ಸತ್ಯನಾರಾಯಣಾಚಾರ್ಯ ಬೆಳಾಲ್, ಪ್ರಾಂಶುಪಾಲರು ಪೂರ್ಣ ಪ್ರಜ್ಞಾ ವಿದ್ಯಾಪೀಠ ಬೆಂಗಳೂರು ಇವರು ಮಾಡ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗಣ್ಯ ವ್ಯಕ್ತಿಗಳನ್ನ ಕರೆದಿದ್ದೇವೆ, ಗೌರವ ಉಪಸ್ಥಿತ ಇರ್ತಾರೆ. ಹಾಗೆ ಕಡೆಯಲ್ಲಿ ದೇವರ ಪ್ರತಿಷ್ಠೆಲಾದ ನಂತರ ಸಣ್ಣ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ನಾವು. ಆ ದಿನ ಪೇಜಾವರ ಮಠಾಧೀಶರು ಇರ್ತಾರೆ. ಹಾಗೆ ಮಂತ್ರಾಲಯ ಗುರುಗಳಿಂದ ಆಶೀರ್ವಚನ ಕಾರ್ಯಕ್ರಮ ಅಂತ ಗೌರವ ಉಪಸ್ಥಿತಿಯಾಗಿ ಒಬ್ಬರು ಇರ್ತಾರೆ. ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರು ಇದ್ದಾರೆ ಆ ದಿನ. ಬರೀ ಒಂದು ಸಣ್ಣ ಕಾರ್ಯಕ್ರಮ ಆ ದಿವಸ, ಪೂಜಾ ವಿಧಿ ವಿಧಿ ಆದ ಕೂಡಲೇ.
ಮಧ್ಯಾಹ್ನ
ಮಧ್ಯಾಹ್ನ.
ಮಧ್ಯಾಹ್ನ 12:30ಗೆ ಮಹಾಪೂಜೆ ಆಗ್ತದೆ. ಆ ಸಣ್ಣ ಒಂದು ಅರ್ಧ ಗಂಟೆಯ ಕಾರ್ಯಕ್ರಮ.
ಅಷ್ಟೇ.
ಪ್ರತಿದಿನ ಅನ್ನದಾನದ ಸೇವೆ ಇರ್ತದೆ.
ಹೌದು,
ಆ ಅನ್ನದಾನದವರನ್ನು ನಾವು ಇಲ್ಲಿಂದ ಕೆಳಗಿನವರೆಗೆ ಬ್ಯಾಂಡಿನಲ್ಲಿ ಕೊಂಡೋಗಿ ಪಲ್ಲ ಪೂಜೆಯಲ್ಲಿ ನಿಲ್ಲಿಸಿ ಅವರಿಗೆ ಪ್ರಸಾದ ಕೊಡಲಿಕ್ಕುಂಟು ಪ್ರತಿ ದಿವಸ ಕೂಡ.
ಆಯಿತು.
ಪ್ರತಿ ಯಾವ್ಯಾವ ದಿವಸ ಎಷ್ಟೆಷ್ಟು ಅನ್ನದಾನಿಗಳಿದ್ದಾರೆ ಅವರನ್ನು ನಾವೊಂದು ಅವರಿಗೆ ಒಂದು ಗೌರವ ಅದು
ಇವಾಗ
ಹೌದು
ಪಲ್ಲ ಪೂಜೆಯಲ್ಲಿ ಕರ್ಕೊಂಡೋಗಿ.
ಸದ್ಯಕ್ಕೆ ಯಾರು ಇಬ್ಬರು
ಹೌದು, ಇನ್ನೆರಡು ಜನ, 3-4 ಜನ ಹೆಸರು ನೋಂದಾಯಿಸಿದ್ದಾರೆ.
ಗರ್ಭಗುಡಿದ್ದು ನಮ್ಮದು ಇಂಪಾರ್ಟೆಂಟ್ ಅಂತ ಹೇಳಿದರೆ ಗರ್ಭಗುಡಿ ರಾಯರದ್ದೊಂದು ಮಠ, ಅದು ಇಂಪಾರ್ಟೆಂಟ್ ನಮಗೆ ಈಗಲೇ ಆಗಬೇಕಂತ ಹೇಳಿ.
ಉಳಿದದ್ದು ಎಲ್ಲವನ್ನು ಮತ್ತೇನು ಮಾಡಲಿಕ್ಕೆ ಆಗ್ತದೆ, ಅದರ ಒಳಗಡೆ ಪ್ರಧಾನ.
ಅದು ಉಳಿದದ್ದೆಲ್ಲ ಆಗ್ತಾ ಉಂಟು ಕೆಲಸ.
ಅದು ಪ್ರಧಾನ, ಅದಾಗಲೇಬೇಕು.
ಹೌದು, ಹಾಗಾಗಿ
ನೀವು ಮಾಡ್ಕೊಂಡು ಯಾರು ಹೋಗ್ತಾರೆ?
ಪಾದಾರವಿಂದದಲ್ಲಿ ಅರ್ಚನೆ ಮಾಡಿಸಿ ಮತ್ತೆ ಪುನಃ ನಿನ್ನೆ
ನಿನ್ನೆ
ಉಪಾಧ್ಯಕ್ಷರಿದ್ದಾರೆ ಇದ್ದಾರೆ ಅವರಿಗೆ
ರಾಘವೇಂದ್ರ ಸ್ವಾಮಿ ಆರಾಧ್ಯ ಮೂರ್ತಿ ದೇವರು ಮೂಲರಾಮ ದೇವರು ಅಲ್ಲಿ ಮಂತ್ರಾಲಯ ಗುಡಿಯಲ್ಲಿ
ಮಂತ್ರಾಲಯದಲ್ಲಿ
ನೀವೇ ಇಲ್ಲ ಇಲ್ಲ ಹೇಳಿ.
ಸ್ವಾಮಿಗಳಿಂದ ಅದಕ್ಕೆ ಪೂಜೆಗೊಳಿಸಿ ಅಲ್ಲಿಂದ ಬೃಂದಾವನದ ಮೇಲೆ ಶ್ರೀರಾಮಚಂದ್ರ, ಸೀತಾರಾಮ, ಲಕ್ಷ್ಮಣ ದೇವರನ್ನು ಇಟ್ಟು ಅಲ್ಲಿಂದ ಆರಾಧನೆಗೊಳಿಸಿಕೊಂಡು ಇಲ್ಲಿಗೆ ತಂದಿದ್ದೇವೆ. ನಾಳ್ದು ಇಲ್ಲಿ
ಅದು ಹೊಸ ಮೂರ್ತಿಯಾ?
ಹೊಸ ಮೂರ್ತಿ
ಹೊಸ ಮೂರ್ತಿ.
ಮೊದಲೇ ಇರಲಿಲ್ಲ.
ಮೊದಲು ಇದ್ದದ್ದಲ್ಲ.
ಅದು
ಮೊದಲಿತ್ತು
ಮೊದಲು ಕೊಟ್ಟದ್ದು ನಮ್ಮ ಮಂಗಳೂರಿನ ರಾಘವೇಂದ್ರ ಮಠದವರು ಅವರ ಐಚ್ಛಿಕವಾಗಿ ತಂದು ಕೊಟ್ಟಿದ್ದರು.
ಮಂಗಳೂರು ರಾಘವೇಂದ್ರ ಮಠದವರು ಕೊಟ್ಟದ್ದು.
ಅದು ಪೂರ್ವ ಕಲ್ಪಿತವಾಗಿರಲಿಲ್ಲ. ಆದ ಕಾರಣ ಈಗ ಅದು ಅಲ್ಲ,
ಶಿಲಾಮಯವ?
ಶಿಲಾಮಯ ಅಲ್ಲ,
ಅಲ್ಲ ಅಲ್ಲ, ಶಿಲಾಮಯ.
ಅದು ಲೋಹಮಯ ವಾಸ್ತು ಪ್ರಕಾರದಲ್ಲಿ ಅದಕ್ಕೆ ಆಯಾ ಪ್ರಕಾರ ಅದನ್ನು ಮಾಡಿ.
ಲೋಹ.
ದೊಡ್ಡದಿದೆ. ರಾಮದೇವರು, ಲಕ್ಷ್ಮಣ, ಸೀತೆ ದೊಡ್ಡ ಇದು.
ಅದು ಆಗ ಅವರು ಫ್ರೀ ಕೊಟ್ಟಿದ್ದು.
ಆವಾಗ ಮಂತ್ರಾಲಯ ರಾಘವೇಂದ್ರ, ಇದು ಮಂಗಳೂರಿನ ರಾಘವೇಂದ್ರ ಮಠದವರು ಅವರಷ್ಟಕ್ಕೆ ಅವರು ಫ್ರೀಯಾಗಿ ಕೊಟ್ಟದ್ದು.
ಹೌದು,
ಅದಕ್ಕೆ ವಾಸ್ತು ಪ್ರಕಾರ ಇರಲಿಲ್ಲ. ಈಗ ವಾಸ್ತು ಹೌದು.
ಆಗ ನಮಗೆ ಅದು ದೊಡ್ಡ ಸಂಗತಿ.
ಈಗಲ ತೆಕ್ಕೊಂಬಂದಿದ್ದೇವೆ. ಮೊನ್ನೆ ಉಡುಪಿಯಲ್ಲಿಟ್ಟು ಅದಕ್ಕೆ ಚಾಮರ ಸೇವೆ ಆಗಿ ನಮ್ಮ ಈಗ ಯಾರಿದ್ದಾರೆ ಕೃಷ್ಣ ಮಠದಲ್ಲಿ
ಪರ್ಯಾಯ ಸ್ವಾಮಿಗಳು ಅದಕ್ಕೆ ಪೂಜೆ ಮಾಡಿಸಿ ಮಧ್ವಾಚಾರ್ಯ ಕೂತುಕೊಂಡಂತಹ ಮಧ್ವ ಸರ್ವಜ್ಞ ಪೀಠದಲ್ಲಿ ಅವರು ಅದನ್ನು ಕೊಟ್ಟು ನಾವು ಅದನ್ನು ತಗೊಂಡು ಪುನಃ ಮೊನ್ನೆ ಮಂತ್ರಾಲಯ ಸ್ವಾಮಿಗಳಲ್ಲಿ, ಮಂತ್ರಾಲಯದಲ್ಲಿ ಸ್ವಾಮಿಗಳು ಅದನ್ನು ಪೂಜೆ ಮಾಡಿ ರಾಯರ ವೃಂದಾವನದ ಮೇಲೆ ಅದನ್ನು ಇಟ್ಟು ಪೂಜೆ ಕೊಟ್ಟು ಮಾಡಿಸಿ ನಮಗೆ ಕೊಟ್ಟಿದ್ದಾರೆ.
ಪೂಜೆ ಮಾಡಿಸಿ ಅಲ್ಲಿಂದ ಉಪ್ಪಿನಂಗಡಿ ತಂದಿದ್ದೇವೆ.
ಅದನ್ನು ನಾಳ್ದು ಪ್ರತಿಷ್ಠೆ ಮಾಡಲಿಕ್ಕೆ.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.